Suhas Shetty ಹತ್ಯೆಗೆ ಸ್ಕೆಚ್ ಹಾಕಿದ್ದೇ ರೋಚಕ. ಈ ಬಗ್ಗೆ ಕೆಲವೊಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. TV9 ಬಳಿ ಸುಹಾಸ್ ಹತ್ಯೆಯ ಇನ್ಸೈಡ್ ಸ್ಟೋರಿ. 2023ರಿಂದಲೇ ಸುಹಾಸ್ ಹತ್ಯೆಗೆ ಪ್ಲಾನ್ ನಡೆದಿತ್ತು. ಡಿಕ್ಕಿ ಹೊಡೆದಿರುವಂತಹ ಮೀನಿನ ವಾಹನ, ಕೃತ್ಯಕ್ಕೆ ಬಳಸಿರುವಂತಹ Swift Car, ಡೀಲ್ ಆಗಿರುವಂತಹ 5 ಲಕ್ಷ, ಇದರ ರಹಸ್ಯ ಗೊತ್ತಾಗ್ತಾ ಇದೆ. ಫಾಜಿಲ್ ಸಹೋದರ ಹಂತಕ ಪಡೆಗೆ 2 ವರ್ಷ ನಂಟಿತ್ತು. ಸ್ಕೆಚ್ ಹಾಕಿದ್ದು ಕೂಡ ವರ್ಷಗಳ ಹಿಂದೆ ಅನ್ನೋದು ಗೊತ್ತಾಗ್ತಾ ಇದೆ. ಮೀನಿನ ವಾಹನ ಡಿಕ್ಕಿ ಹೊಡೆದಿತ್ತು, ಅವೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಆಗಿತ್ತು. ಜೊತೆಗೆ ಕೃತ್ಯಕ್ಕೆ ಅಂತ ಬಳಸಿರುವಂತಹ ಕಾರು, 5 ಲಕ್ಷಕ್ಕೆ ಸುಪಾರಿ ಕೊಟ್ಟಿರೋದು, ಯಾರು ಹಣದ ನೆರವನ್ನ ಕೊಟ್ರು, ಯಾಕಾಗ್ ಕೊಟ್ರು, ಜೊತೆಗೆ ಶತ್ರುವಿನ ಶತ್ರು ಮಿತ್ರ ಹೌದು, ಬಟ್ ಆ ಶತ್ರುಗಳು ಶತ್ರುಗಳು ಮೀಟ್ ಆಗಿರೋದು ಎಲ್ಲಿ, ಯಾವ ರೀತಿಯಾಗಿ ಮೀಟ್ ಆದ್ರು, ಅವ್ರ ಸಂಪರ್ಕಕ್ಕೆ ಬಂದಿರೋದು ಹೇಗೆ, ಎಷ್ಟು ವರ್ಷಗಳ ಹಿಂದೆ ಈ 5 ಲಕ್ಷದ ಡೀಲ್ ಆಗಿತ್ತು, ಅದರಲ್ಲಿ ಅಡ್ವಾನ್ಸ್ ಅನ್ನ ಪಡೆದಿರೋದು, ಇವೆಲ್ಲಾ ವಿಚಾರಗಳು ಗೊತ್ತಾಗ್ತಾ ಇದೆ. ಶತ್ರುವಿನ ಶತ್ರು ಮಿತ್ರ ಅಂತ ನಡೀತಾ ಸುಹಾಸ್ ಹತ್ಯೆ. ಫಾಜಿಲ್ ಸಹೋದರ ಆದಿಲ್ ಹಾಗೆ ಸಫ್ವಾನ್ ಭೇಟಿಯಾಗಿರೋದು, ಈ ರಹಸ್ಯ ಬಯಲಾಗ್ತಾ ಇದೆ. 2023ರಲ್ಲಿ ಮೊದಲ ಬಾರಿಗೆ ಆದಿಲ್ ಹಾಗೆ ಸಫ್ವಾನ್ ಭೇಟಿಯಾಗ್ತಾರೆ. ಹೇಗ್ ಭೇಟಿಯಾಗ್ತಾರೆ? 2023ರ ಸೆಪ್ಟೆಂಬರ್ 3ಕ್ಕೆ ಸುಹಾಸ್ ಆಪ್ತನಿಂದ ಚಾಕು ಇರಿತ ಆಗುತ್ತೆ. ಸಫ್ವಾನ್ಗೆ ಇರಿದಿರ್ತಾನೆ ಸುಹಾಸ್ ಶೆಟ್ಟಿ ಆಪ್ತ ಪ್ರಶಾಂತ್. ಹೀಗಾಗಿರುವಂತ ವಿಷಯ ತಿಳಿದು ಆದಿಲ್ ಆಸ್ಪತ್ರೆಗೆ ಬರ್ತಾರೆ, ಅವರನ್ನ ಭೇಟಿಯಾಗ್ತಾರೆ. ಮೊದಲ ಬಾರಿಗೆ ಆಸ್ಪತ್ರೆಯಲ್ಲಿ ಸಫ್ವಾನ್ ಹಾಗೆ ಆದಿಲ್ನ ಭೇಟಿಯಾಗುತ್ತೆ, ಪರಿಚಯ ಆಗುತ್ತೆ. ಈ ವೇಳೆ ಆದಿಲ್ ನಂಬರನ್ನ ಸಫ್ವಾನ್ ಸ್ನೇಹಿತ ಪಡೆದುಕೊಂಡಿರ್ತಾನೆ. ಆ ನಂತರ ಆದಿಲ್ ಅನ್ನ ಸಂಪರ್ಕ ಮಾಡ್ತಾನೆ ಸಫ್ವಾನ್ ಟೀಮ್ ಮುಜಾಮಿಲ್. ಫೋನ್ನಲ್ಲಿ ಹಲವು ಬಾರಿ ಮಾತನಾಡಿರ್ತಾರೆ, ಕೆಲವೊಂದು ವಿಚಾರಗಳನ್ನ ಪ್ರಸ್ತಾಪ ಮಾಡಿರ್ತಾರೆ, ಪರಸ್ಪರ ಮಾತುಕತೆ ಇಬ್ಬರ ಮಧ್ಯೆ ಆಗಿರುತ್ತೆ. ನೋಡಿ, ಆಸ್ಪತ್ರೆಯಲ್ಲಿ ಭೇಟಿಯಾದಂತ ಶತ್ರುವಿನ ಶತ್ರು ಅವರವರು ಫ್ರೆಂಡ್ಸ್ ಆಗ್ತಾರೆ. ಇನ್ನು ಸುಹಾಸ್ ಹತ್ಯೆಗೆ ಪಕ್ಕಾ ಸ್ಕೆಚ್ ಅನ್ನ ರೂಪಿಸಿರ್ತಾರೆ ಸಫ್ವಾನ್ ಟೀಮ್. ಆದಿಲ್ ಬಳಿ ಇದಕ್ಕಾಗಿ ಹಣಕಾಸು ನೆರವನ್ನ ಸಫ್ವಾನ್ ಕೇಳಿರ್ತಾರೆ. ನೆರವು ಕೇಳುವಂತೆ ಸಫ್ವಾನ್ಗೆ ಮುಜಾಮಿಲ್ ಸಲಹೆಯನ್ನ ಕೊಟ್ಟಿರ್ತಾನೆ. ಅವತ್ತು ನಂಬರ್ ಪಡೆದುಕೊಂಡಿರ್ತಾನಲ್ಲ ಆ ವ್ಯಕ್ತಿ. ಆದಿಲ್ಗೆ ಈ ವಿಚಾರ ತಿಳಿಸಿದಾಗ 5 ಲಕ್ಷ ಕೊಡ್ತೀನಿ ಅನ್ನೋದಾಗಿ ಭರವಸೆಯನ್ನ ಕೊಡ್ತಾರೆ. ಹಾಗೆ ಜನವರಿಯಲ್ಲಿ ಮುಜಾಮಿಲ್ಗೆ 3 ಲಕ್ಷ ಹಣವನ್ನ ಕೂಡ ಆದಿಲ್ ಕೊಟ್ಟಿರ್ತಾನೆ. ಇದೇ ಮಾರ್ಚ್ 31 ಒಳಗೆ ಹತ್ಯೆ ಮಾಡಬೇಕು ಅನ್ನೋದಾಗಿ ಎಲ್ಲ ಪ್ಲಾನ್ ಮಾಡ್ಕೊಂಡಿರ್ತಾರೆ, ಸಿದ್ಧತೆಗಳನ್ನ ನಡೆಸಿರ್ತಾರೆ. ಆದಿಲ್ ಬಳಿ ಮತ್ತೆ 2 ಲಕ್ಷ ಹಣ ಕೇಳ್ತಾರೆ. 3 ಲಕ್ಷ ಆಲ್ರೆಡಿ ಕೊಟ್ಟಿರ್ತಾನೆ ಆದಿಲ್. ಆಮೇಲೆ ಮತ್ತೆ ವಾಪಸ್ 2 ಲಕ್ಷ ಕೇಳಿದಾಗ ನಂತರ ಕೊಡ್ತೀವಿ, ಕೆಲಸ ಮಾಡಿ ಆ ನಂತರದಲ್ಲಿ ಹಣ ಕೊಡ್ತೀನಿ ಅನ್ನೋದಾಗಿ ಆದಿಲ್ ಹೇಳಿರ್ತಾರೆ. ಸೊ ಇಷ್ಟೆಲ್ಲ ಡೀಲ್ ಆಗಿರುತ್ತೆ, ಅಡ್ವಾನ್ಸ್ ಕೂಡ ಪಡೆದುಕೊಂಡಿರ್ತಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಪೃಥ್ವಿ ಕೊಡ್ತಾ ಹೋಗ್ತಾರೆ. ಪೃಥ್ವಿ, ಒಂದೊಂದೇ ವಿಚಾರಗಳು ಗೊತ್ತಾಗ್ತಾ ಇದೆ. ಈ ಶತ್ರುವಿನ ಶತ್ರು ಮೀಟ್ ಆಗಿರೋದು ಹಾಸ್ಪಿಟಲ್ನಲ್ಲಿ, ಅಲ್ಲಿಂದ ಡೀಲ್ ಆಗಿದೆ ಅಂತ ಹೇಳಿದ್ರೆ 2023ರಿಂದ ನಡೆದಿರುವಂತಹ ಪ್ಲಾನ್ ಇದು. ಏನೇನ್ ಗೊತ್ತಾಗ್ತಾ ಇದೆ ಪೃಥ್ವಿ?
ಖಂಡಿತ ಚೈತ್ರ, ಏನು ಈ ಒಂದು ತನಿಖೆ ಆದಂಥ ಸಂದರ್ಭದಲ್ಲಿ ತನಿಖೆ ಆಗ್ತಾ ಇದೆ. ಸೊ ಇಲ್ಲಿ ಸಾಕಷ್ಟು ವಿಚಾರಗಳು ಹೊರಬೀಳ್ತಾ ಇದೆ. ಇಲ್ಲಿ ಏನು ಪ್ರಮುಖವಾಗಿ ನೋಡೋದಾದ್ರೆ ಒಂದು ವರ್ಷದ ಹಿಂದೆಯೇ ಈ ಒಂದು ಏನು ಮರ್ಡರ್ಗೆ ಪ್ಲಾನ್ ಆಗಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇರುವಂಥ, ಅಂದ್ರೆ ಒಂದು ವರ್ಷದ ಹಿಂದೆ ಇದು ಒಂದು ಪ್ರೋಸೆಸ್ ನಡೆದಿತ್ತು. ಆದರೆ ಕಳೆದ 3 ತಿಂಗಳ ಹಿಂದೆ ಇದು ಪಕ್ಕಾ ಪ್ಲಾನ್ ಆಗಿತ್ತು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಏನು ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಸಫ್ವಾನ್ ಏನಿದ್ದಾನೆ, ಸೊ ಈ ಸಫ್ವಾನ್ ಎಂಬಾತ ಒಂದು ಟೀಮ್ ಕಟ್ಕೊಂಡಿರ್ತಾನೆ, ಆತನದ್ದೇ ಒಂದು ಗ್ಯಾಂಗ್ ಇರುತ್ತೆ. ಸೊ ಆ ಗ್ಯಾಂಗ್ನ ಇವನು ಲೀಡ್ ಮಾಡ್ತಾ ಇರ್ತಾನೆ. ಸೊ ಆ ಸಂದರ್ಭದಲ್ಲಿ ಏನು ಹತ್ಯೆಗೊಳಗಾದಂತಹ ಸುಹಾಸ್ ಶೆಟ್ಟಿಯ ಪ್ರಶಾಂತ್, ಅಂದ್ರೆ ಸುಹಾಸ್ ಶೆಟ್ಟಿಯ ಸಹಚರಾಗಿರುವಂತಹ ಪ್ರಶಾಂತ್ ಯಾವುದೋ ಒಂದು ವಿಚಾರದಲ್ಲಿ ಆ ಸಫ್ವಾನ್ಗೆ ಚೂರಿಯನ್ನ ಇರಿದಿರ್ತಾನೆ. ಚೂರಿಯನ್ನ ಇರಿದಂಥ ಸಂದರ್ಭದಲ್ಲಿ ಆತ ಆಸ್ಪತ್ರೆಗೆ ದಾಖಲಾಗಿರ್ತಾನೆ. 2023 ಸೆಪ್ಟೆಂಬರ್ 3ರಂದು ಚೂರಿ ಇರ್ತಾ ಆಗಿರುತ್ತೆ. ಅದಾದ ಬಳಿಕ 2023 ಸೆಪ್ಟೆಂಬರ್ 4ರಂದು ಆಸ್ಪತ್ರೆಗೆ ಈತನನ್ನ ನೋಡ್ಲಿಕ್ಕೆ ಅಂತ ಹೇಳಿ ಫಾಜಿಲ್, ಅಂದ್ರೆ ಕೊಲೆಯಾದಂಥ, ಅಂದ್ರೆ 2022ರಲ್ಲಿ ಕೊಲೆಯಾದಂತಹ ಫಾಜಿಲ್ ಸಹೋದರ ಆದಿಲ್ ಮೆಹರೂಫ್ ಈತನನ್ನ ನೋಡ್ಲಿಕ್ಕೆ ಬಂದಿರ್ತಾನೆ, ಸಫ್ವಾನನ್ನ ನೋಡ್ಲಿಕ್ಕೆ ಬಂದಿರ್ತಾನೆ. ಅಲ್ಲಿವರೆಗೂ ಕೂಡ ಅವರಿಗೆ ಪರಿಚಯ ಇರೋದಿಲ್ಲ. ಸೊ ಸುಹಾಸ್ ಶೆಟ್ಟಿ ಗ್ಯಾಂಗ್ನಿಂದ ಈತನಿಗೆ ಚೂರಿ ಇರಿತ ಆಗಿದೆ ಅಂತ ಗೊತ್ತಾದ ತಕ್ಷಣ ಆ ಸಫ್ವಾನನ್ನ ನೋಡ್ಲಿಕ್ಕೆ ಏನು ಫಾಜಿಲ್ನ ಸಹೋದರ ಆದಿಲ್ ಬಂದಿರ್ತಾನೆ. ಆದಿಲ್ ಬಂದು ಆತನನ್ನ ಪರಿಚಯ ಮಾಡ್ಕೊಳ್ತಾನೆ, ಆತನಿಗೆ ಸಾಂತ್ವನ ಹೇಳ್ತಾನೆ. ಅದಾದ ಬಳಿಕ ಇಬ್ರು ಫೋನ್ ನಂಬರ್ ಎಕ್ಸ್ಚೇಂಜ್ ಅನ್ನ ಮಾಡ್ಕೊಂಡಿರ್ತಾರೆ. ಸೊ ಅಲ್ಲಿಂದ ಅವರ ಈ ಒಂದು ಕಮ್ಯುನಿಕೇಶನ್ ನಿರಂತರವಾಗಿರುತ್ತೆ. ಸೊ ಸಫ್ವಾನ್ ಟೀಮ್ನಲ್ಲಿದ್ದಂಥವನು ಮುಜಾಮಿಲ್ ಹೇಳ್ತಾನೆ, ಹೇಗೂ ಈ ಒಂದು ಫಾಜಿಲ್ ಪ್ರಕರಣದಲ್ಲಿ ಆದಿಲ್ಗೆ ಈ Suhas Shetty ಮೇಲೆ ಈ ಸಾಕಷ್ಟು ಅಂದರೆ ವೈಷಮ್ಯ ಇದೆ, ಸೊ ಆತನನ್ನು ನಾವು ಬಳಸ್ಕೊಳ್ಬೋದು ಅಂತ ಹೇಳ್ತಾನೆ. ಆತನು ಕೂಡ ಈ ವೈಷಮ್ಯ ಅಂದರೆ ಈ ಒಂದು ಪ್ರತೀಕಾರಕ್ಕೆ ಕಾಯ್ತಾ ಇದ್ದಾನೆ ಅನ್ನೋದು ಈ ಒಂದು ಗ್ಯಾಂಗಿಗೆ ಗೊತ್ತಾಗುತ್ತೆ. ಆ ಸಂದರ್ಭದಲ್ಲಿ ಇವರ ಹತ್ರ ಹಣ ಕೂಡ ಇರೋದಿಲ್ಲ. ಸಫ್ವಾನ್ ಗ್ಯಾಂಗ್ ಒಂದು ಪಟಾಲಂ ಏನಿರುತ್ತೆ, ಆ ಒಂದು ಪಟಾಲಂ ಬಳಿ ಯಾವುದೇ ರೀತಿ ಹಣಕಾಸು ಸರಿಯಾಗಿರೋದಿಲ್ಲ, ಆರ್ಥಿಕ ಸ್ಥಿತಿಯಲ್ಲಿ ಹಿಂದುಳಿದಿರ್ತಾರೆ. ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದರೆ ಸುಹಾಸ್ ಶೆಟ್ಟಿಯನ್ನು ಕೊಲೆ ಮಾಡಬೇಕು ಅಂತ ಹೇಳಿ ಏನು ಸ್ಕೆಚ್ ಹಾಕ್ತಾರೆ. ಆ ಸಂದರ್ಭದಲ್ಲಿ ಹೋಗಿ ಆದಿಲ್ ಬಳಿ ಹಣವನ್ನ ಕೇಳ್ತಾನೆ, ಆರ್ಥಿಕ ನೆರವನ್ನ ಕೇಳ್ತಾನೆ. ಆತ ಆ ಸಂದರ್ಭದಲ್ಲಿ 3 ಲಕ್ಷವನ್ನ ಕೊಡ್ತಾನೆ. 3 ಲಕ್ಷ ಕೊಟ್ಟು ಕೆಲಸವನ್ನ ಮುಗಿಸಿ ಮತ್ತೆ ಉಳಿದ ಅಮೌಂಟನ್ನು ಕೊಡ್ತೀವಿ ಅಂತ ಹೇಳಿರ್ತಾನೆ. ಅದಾದ ಬಳಿಕ ಇವರು ಮತ್ತೆ ಹೋಗಿ 2 ಲಕ್ಷವನ್ನ ಕೇಳ್ತಾರೆ. 2 ಲಕ್ಷವನ್ನ ಕೇಳೋ ಸಂದರ್ಭದಲ್ಲಿ ನೀವು ಕೆಲಸ ಪೂರ್ತಿ ಮಾಡಿದ್ರೆ ಕೊಡ್ತೀನಿ ಅಂತ ಹೇಳಿದಾಗ ಇವರು ಕೆಲವೊಂದು ಪ್ರಿಪ್ರೇಷನ್ ಅನ್ನ ತೋರಿಸ್ತಾರೆ. ಏನು ಈ ಮುಜಾಮಿಲ್ ಮತ್ತೆ ಇವರ ಏನು ಸಫ್ವಾನ್ ಟೀಮ್ನಲ್ಲಿ ಇದ್ದಂಥವ್ರು ಕೆಲವು ಹುಡುಗರುಗಳನ್ನ ಸಂಗ್ರಹ ಮಾಡ್ಕೊಳ್ತಾರೆ.
Okay,
ಸೊ ಏನು ಕಳಸದಲ್ಲಿ ಇದ್ದಂತಹ ರಂಜಿತ್ ಮತ್ತು ನಾಗರಾಜು ಇಬ್ಬರನ್ನು ಕೂಡ ತಗೊಳ್ತಾರೆ.
right
ಮತ್ತೆ ಏಪ್ರಿಲ್ 24ರಂದು ಕಾರ್ಗಳನ್ನ ಬಾಡಿಗೆಗೆ ತಗೊಂಡು ಈ ರೀತಿ ಎಲ್ಲ ಸ್ಕೆಚ್ ಹಾಕಿ ಒಂದು ನೀಟಾಗಿ ಸ್ಕೆಚ್ ರೂಪಿಸಿ ಈ ಒಂದು ಕೃತ್ಯವನ್ನ ಮಾಡಿ ಮುಗಿಸಿರುವಂಥದ್ದು ಚೈತ್ರ.
right, thank you Prithvi ಮಾಹಿತಿಗಾಗಿ.